ಜೈ ಬೋಲೋ ಬಸವ ಮಾತಾ, ಜೈ ಬೋಲೋ ವಾಸವಿ ಮಾತಾ, ಜೈ ವಾಸವಿ, ಜೈ ಬೋಲೋ ವಾಸವ ಮಾತೆ, ಜೈ ಜೈ.
हो गया क्या?
ಜೈ ಬೋಲೋ ರವಿಶಂಕರ್. ಜೈ ಬೋಲೋ ವಾಸವ
ಕನ್ಯಕಾಂಬ ಜೈ ಜೈ, ವಾಸವಾಂಬ ಜೈ ಜೈ,
ಕನ್ಯಕಾಂಬ ಜೈ ಜೈ, ಜೈ ಬೋಲೋ ಆದಿಪರಾಶಕ್ತಿ ಜೈ ಬೋಲೋ ಕನ್ಯಾ ಪರಮೇಶ್ವರಿ ಜೈ ಬೋಲೋ ಲೋಕಮಾತಾ ವಾಸವಾಂಬ ಜೈ ಜೈ,
ಜೈ, ಜೈ, ಜೈ, ಕನ್ಯಕಾಂಬ ಜೈ ಜೈ, ಕನ್ಯಕಾಂಬ ಜೈ ಜೈ,
ವಾಸವಾಂಬ ಜೈ ಜೈ, ಕನ್ಯಕಾಂಬ ಜೈ ಜೈ,
ವಾಸವಾಂಬ ಜೈ ಜೈ, ವಾಸವಾಂಬ ಜೈ ಜೈ,
ಕನ್ಯಕಾಂಬ ಜೈ ಜೈ, ಜೈ ಬೋಲೋ ವಾಸವಾಂಬ.
ಜೈ.
ಆರ್.ಪಿ. ರವಿಶಂಕರ್ ಅಣ್ಣಾకి
ಜೈ,
ಜೈ ಬೋಲೋ ವಾಸವಾಂಬಕ್ಕೆ ರಾಮ್ ಪ್ರಸಾದ್ ಅಣ್ಣವ್ರಿಗೆ ರಾಮ್ ಪ್ರಸಾದ್ ಅಣ್ಣವ್ರಿಗೆ ರಾಮ್ ಪ್ರಸಾದ್ ಅಣ್ಣವ್ರಿಗೆ
ಜೈ, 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 ಜೈ.
ಓಂ ಮಧ್ಯಮಯ ವಿಶೇಷ ವಿಶಿಷ್ಟಯಾಂ ಶುಭತಿಥ್ಯಾಂ ದೇವತೆ ಪ್ರಸಿದ್ಧತಾ ಸರ್ವವಿಸಕಲಾನ್ ಕೊಟ್ರಮಣದ ವಸೀ ಪರಮೇಶ್ವರಿ ದೇವತಾಭ್ಯೋ ನಮಃ. ಕುಂಕುಮಾಷ್ಟೋತ್ತರ ನಾಮಾವಳಿ ಪೂಜಾಂಚ ಕರಿಷ್ಯೆ. ಯಜಮಾನಸ್ಯ ಗೋತ್ರೋದ್ಭವಸ್ಯ ಮಂದಪಾಲಸ ಗೋತ್ರೋದ್ಭವಸ್ಯ ನಕ್ಷತ್ರೋದ್ಭವ ರಾಶೋ ಕನ್ಯಾ ರಾಶೋ ಜಾತಸ್ಯ ರವಿಶಂಕರ್ ನಾಮದೇಶಂ ಧರ್ಮಕಾಂತಾಯ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶೋ ಜಾತಸ್ಯ ನಿಜಾವಪಿಟ್ಟು ಆವಪಿಟ್ಟು ವೃಶ್ಚಿಕ ರಾಶೋ ಜಾತಸ್ಯ ಸುಧಾಲಕ್ಷ್ಮೀ ನಾಮಧೇಯಸ್ಯ ಯಜಮಾನಸ್ಯಂ ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ಗೋತ್ರೋದ್ಭವಸ್ಯ ನಾಮಧೇಯಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ರಾಮಪ್ರಸಾದ್ ನಾಮಧೇಯಸ್ಯ ಪದ್ಮಜ ನಾಮಧೇಯಸ್ಯ ಕುಟುಂಬ ಯಜಮಾನಸ್ಯ ವೆನ್ನಕುಲ ಗೋತ್ರೋದ್ಭವಸ್ಯಂ ಡಾಕ್ಟರ್ ಆರ್ ಪ್ರಕಾಶ್ ನಾಮಧೇಯಸ್ಯ ರತ್ನಮ್ಮ ನಾಮಧೇಯಸ್ಯ ಕುಟುಂಬ ಯಜಮಾನಸ್ಯ ವೆನ್ನಕುಲ ಗೋತ್ರೋದ್ಭವಸ್ಯಂ ನಾಗೇಂದ್ರ ರಾಧಾಕೃಷ್ಣ ಶ್ರೇಷ್ಠ ನಾಮಧೇಯಸ್ಯ ಹಸ್ತಾನಕ್ಷತ್ರ ಕನ್ಯಾರಾಶಿ ಜಾತಸ್ಯಂ ಸಹ ಕುಟುಂಬ ಯಜಮಾನಸ್ಯ ಯಜಮಾನಸ್ಯ ಸಮಸ್ತ ಆರ್ಯವೈಶ್ಯ ಮಂಡಳಿ ಗೋತ್ರೋದ್ಭವಸ್ಯ ನಾಮಧೇಯಸ್ಯ ಕ್ಷೇಮಸ್ಥೈರ್ಯ ಅತ್ರ ಸಮಸ್ತ ಆರ್ಯವೈಶ್ಯ ಮಂಡಳಿ. ಅಯ್ಯಪ್ಪ, ಅಯ್ಯಪ್ಪ, ಮಂಜಣ್ಣ.
భద్రం, భద్రం, పడిపోతావు నువ్వు.
ఓం
కూತ್ಕೊಂಬಿಡಿ, ಆರಾಮಾಗಿ ತಗೊಳ್ಳಿ, ಯಾರಿಗೂ ಅಡ್ಡ ಇರಲ್ಲ, ನೀವು ಕೂತ್ಕೊಂಬಿಡಿ.
ಭಕ್ತಗಮ್ಯ
ಫೋಟೋಗ್ರಾಫರ್ ಫಸ್ಟ್ ತಗೋಬೇಡ.
ಇಷ್ಟಕಾಮ್ಯಾರ್ಥಫಲಸಿದ್ಧಿರಸ್ತು ಸಮಸ್ತ ಸನ್ಮಂಗಳಾನಿ ಭವಂತು.
ಒಂದು ಸೆಕೆಂಡ್.
కన్యకా పరమేశ్వరి తల్లి పాదాలకు గోవిందా. స్వామి తల్లి పాదాలకు గోవిందా. పార్వతీపతయే.
ಬೇರೆ ಬೇಗ ಬೇರೆ. లేదు, లేదు.
ನಮಃ. ನಾನು ಅಧ್ಯಕ್ಷರು, ಆರ್ಯವೈಶ್ಯ ಮಂಡಳಿ, ಮುಳಬಾಗಿಲು. ನಮಗೆ ಬೇಕಾದ ಸಹಕಾರಗಳನ್ನು ನಮ್ಮ ಕೌನ್ಸಿಲರ್ ಆದ ಜಬಿ ಅವರು ತುಂಬಾ ಹೆಚ್ಚಾಗಿ ನಮಗೆಲ್ಲ ಕೆಲಸಗಳು ಮಾಡಿದ್ದಾರೆ. ನಮಗೆ ಅವರ ಗೌರವಾರ್ಥವಾಗಿ ನಾವು ಅವರಿಗೆ ಇದು ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಜೈ ಬೋಲೋ ವಾಸವಿ ಮಾತಾಕು. ಇದು ಒಂದು ಶುಭ ದಿನ. ಈ ದಿನ ನಮ್ಮ 30-40 ವರ್ಷದ ಕನಸು ನನಸಾಗಿದೆ. ವಾಸವಿ ಭವನವನ್ನ ಇವತ್ತು ಉದ್ಘಾಟನೆ ಶ್ರೀ ಶ್ರೀ ಸಚ್ಚಿದಾನಂದ ಸರಸ್ವತಿ ಸ್ವಾಮಿಗಳು ಅವರ ಆಶೀರ್ವಾದದಿಂದ ನೆರವೇರ್ತಾ ಇದೆ. ಇದಕ್ಕೆ ಮೂಲಭೂತವಾಗಿ ನಮ್ಮ ಮಂಡಳಿಯ ಆರ್ಯವೈಶ್ಯ ಮಂಡಳಿಯ ಅಧ್ಯಕ್ಷರಾದ ಆರ್.ಆರ್. ಪ್ರಕಾಶ್ ಅವರು ಹಾಗೂ ನಿರ್ದೇಶಕರುಗಳು, ಎಲ್ಲ ನಿರ್ದೇಶಕರುಗಳು ಹಾಗೂ ನಮ್ಮ ಎಲ್ಲ ಆರ್ಯವೈಶ್ಯ ಜನಾಂಗದವರು ಇದಕ್ಕೆ ಸಹಕಾರ ನೀಡಿ ಈ ಭವನವನ್ನ ಅಭಿವೃದ್ಧಿ ಪಡಿಸೋದಕ್ಕೆ, ನಿರ್ಮಾಣ ಮಾಡೋದಕ್ಕೆ ಸಹಕರಿಸಿದ್ದಾರೆ. ಇದರ ಜೊತೆ ಜೊತೆಗೆ ಈ ಏರಿಯಾ ಕೌನ್ಸಿಲರ್ ಆದ ನನ್ನ ಶಿಷ್ಯನೇ ಆದ ಜಬಿ ಅವ್ರ ತಂದೆ ಸ್ವಾಮಿ, ಇವರೆಲ್ಲ ನಮ್ಮ ಒಟ್ಟುಗೂಡಿ ಅವ್ರು ಏನ್ ಬೇಕಾದ್ರೂ ಸಹಕಾರ ಎಲ್ಲ ನೀಡಿ ಎಲ್ಲವನ್ನೂ ಮಾಡಿದ್ದಾರೆ. ಇವಾಗ ಬೆಳಗ್ಗೆ ಸ್ವಾಮೀಜಿ ಬರ್ತಾ ಇದ್ದಾರೆ, ಅದೇ ಕೆಲಸವಾಗಿ ಕೈ ಕಟ್ಕೊಂಡು ಮುನ್ಸಿಪಾಲಿಟಿಯಿಂದ ಅವ್ರನ್ನೆಲ್ಲ ಕರೆಸಿ ಕ್ಲೀನ್ ಆಗಿ ಸ್ವಚ್ಛ ಮಾಡಿಸಿ ಅಭಿವೃದ್ಧಿ ಪಡಿಸಿ ಅವ್ರನ್ನ ಸ್ವಾಗತಿಸೋದಕ್ಕೆ ಅವರು ಕೂಡ ಮೊದಲನೇ ಹೂವಿನ ಹಾರವನ್ನ ಸ್ವಾಮಿಗಳಿಗೆ ಅರ್ಪಿಸುತ್ತಾ ಆ ಭಕ್ತಿ ತೋರಿಸುತ್ತದೆ. ಅವರಲ್ಲಿ ಎಷ್ಟು ನಿಶ್ಚಯತೆ ಇದೆ, ನಿಶ್ಚಲ ಇದೆ ಅನ್ನೋದನ್ನ ಇದನ್ನ ನಾವೆಲ್ಲ ಅರಿವು ಮಾಡ್ಕೋಬೇಕು. ಈ ಸಂದರ್ಭದಲ್ಲಿ ನಮ್ಗೆ ಇಲ್ಲೇ ಪುರಸಭಾ ನೌಕರರು ಹಾಗೂ ಪೊಲೀಸ್ ವರ್ಗದವರು ಹಾಗೂ ಮಾಧ್ಯಮ ವರ್ಗದವರು ಹಾಗೂ ನಮ್ಮ ವಾಸವಿ ಸೇವಾ ದಳದವರು, ಯುವಜನ ವಾಸವಿ ಸೇನೆಯವರು, ವಾಸವಿ ಯುವಜನದವರು, ಮತ್ತೆ ಆರ್ಯವೈಶ್ಯ ಮಹಿಳಾ ಮಂಡಳಿಯವರು, ಅಕ್ಕಂದಿರು, ಮತ್ತೆ ಇನ್ನ ನಾಲ್ಕೈದು ನಮ್ಮ ಸಮಸ್ಯೆಗಳಿದೆ. ಅವರೆಲ್ಲರೂ ಹಗಲು ರಾತ್ರಿ ಸುಮಾರು 3-4 ತಿಂಗಳಿಂದ ಇಲ್ಲಿ ಕಷ್ಟಪಟ್ಟು ಈ ವಿಜೃಂಭಣೆಯಾದ ಭವನವನ್ನು ಮಾಡಿದ್ದಾರೆ. ಅವರಿಗೆ ನಾನು ಇದರ ಮುಖೇನ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಈ ಎರಡು ಮಾತನ್ನು ಆಡಲು ನನಗೆ ಅವಕಾಶ ಕೊಟ್ಟಿದ್ದು ನಾನು ನಿಮಗೆಲ್ಲರಿಗೂ ಕೃತಜ್ಞತಾಗಿದ್ದೇನೆ.
ನಮಸ್ಕಾರ. ಇವತ್ತು ನಮ್ಮ ಪೂಜ್ಯ ಗುರುಗಳು ನಮ್ಮ ಮುಳಬಾಗಿಲು ನಗರಕ್ಕೆ ಆಗಮಿಸಿ ಇವತ್ತು ನಮ್ಮ ವಾಸವಿ ಭವನವನ್ನ ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೆ ಮೊಟ್ಟ ಮೊದಲ ಬಾರಿಗೆ ಅವ್ರಿಗೆ ನಮನಗಳು ಸಲ್ಲಿಸ್ತಾ, ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ನಮ್ಮ ಮುಳಬಾಗಿಲಿನ ಹಿರಿಯ ನಾಯಕರಾದಂತಹ, ಸಮಾಜ ಸೇವಕರಾದಂತಹ ಕೆ.ವಿ. ರಾಮಪ್ರಸಾದ್ ಅಣ್ಣನವರು ನಮ್ಮ ರಾಜಕೀಯದಲ್ಲಿ, ನಮ್ಮ ರಾಜಕೀಯ ನಾವು ಜೀವನದಲ್ಲಿ ಸ್ಟಾರ್ಟ್ ಮಾಡುವಾಗ ಎಲ್ಲ ನಮ್ಗೆ ಮಾರ್ಗದರ್ಶನ ನೀಡಿ ಇವತ್ತು ನಾವೆಲ್ಲ ಬೆಳೆದಿದೀವಿ ಅಂದ್ರೆ ನಮ್ಮ ರಾಮ್ ಪ್ರಸಾದ್ ಅಣ್ಣವರು. ಅದೇ ರೀತಿ ನನಗೆ ನಮ್ಮ ತಂದೆ ಸಮಾನರಾದಂತ ಇವತ್ತು ನಾನು ನೆನೆಸ್ಕೊಳ್ಳೇಬೇಕಾಗತ್ತೆ. ನಾನು LLB ಸೇರ್ಬೇಕಂದ್ರೆ ನಮ್ ಕೃಷ್ಣ ಶೆಟ್ಟಿ ಅವರು, ನಮ್ಮ ತಂದೆ ಸ್ನೇಹಿತರು, ಅವರು ಇವತ್ತು ನನಗೆ LLB ಸೇರಿಸಿ ಇವತ್ತು ನೀನ್ ರಾಜಕೀಯಕ್ಕೆ ಬರ್ಬೇಕಪ್ಪ ಅಂತ ಹೇಳ್ಬಿಟ್ಟು ನನಗೆ ಸ್ಫೂರ್ತಿ ಅವರು ನಮ್ಮ ಕೃಷ್ಣ ಶೆಟ್ಟಿ ಅವರು. ಅವ್ರಿಗೆ ಆ ದೇವರು ಸ್ವರ್ಗ ಸೇರ್ಸ್ಲಿ ಅಂತ ಈ ಸಂದರ್ಭದಲ್ಲಿ ಅವ್ರಿಗೆ ನೆನ್ಸ್ಕೊಂತ, ಅದೇ ರೀತಿ ನಮ್ಮ ಈ ಭವ್ಯ ಭವನ ನಿರ್ಮಾಣ ಆಗ್ಲಿಕ್ಕೆ ಕಾರಣಕರ್ತರು ನಮ್ಮ ಸಮುದಾಯದ ಅಧ್ಯಕ್ಷರಾದಂತಹ ಆರ್ಯ ವೈಶ್ಯ ಮಂಡಳಿ ನಮ್ಮ ಅಧ್ಯಕ್ಷರಾದಂತಹ ಆರ್.ಆರ್. ಪ್ರಕಾಶ್ ಸಾಹೇಬ್ರು ದಿನನಿತ್ಯ ಇವತ್ತು ಅವರು ಒಬ್ಬ ಕಾರ್ಯಕರ್ತರಂಗೆ ದುಡಿದು ಇವತ್ತು ಇಷ್ಟು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಭವನ ಅಂತ. ಮುಳಬಾಗಿಲಿನಲ್ಲೇ ನಂಬರ್ 1. ಏನಂದ್ರೆ ಮೈಂಟೆನೆನ್ಸ್ ಫ್ರೀ. ಅಂದ್ರೆ ಅವ್ರು ಯಾವ ರೀತಿ ಮಾಡಿದಾರೆ ಅಂದ್ರೆ ಮುಂದೆ ನಮ್ಮ ಯುವ ಪೀಳಿಗೆ ಏನ್ ಮುಂದೆ ಮೈಂಟೆನೆನ್ಸ್ ಅವ್ರಿಗೆ ಏನು ಇರಬಾರ್ದು, ಆ ರೀತಿ ಆಲೋಚನೆ ಮಾಡ್ಬಿಟ್ಟು ಇದು ಕೂಡ ಮಂಚ ಕೂಡ ಗ್ರಾನೈಟ್ ಅಲ್ಲಿ ಹಾಕ್ಸಿದ್ದಾರೆ. ಯಾಕಂತ ಹೇಳಿದ್ರೆ ಫ್ಯೂಚರ್ ಕೂಡ ಅವ್ರ ಲೋ ಮೈಂಟೆನೆನ್ಸ್ ಇರ್ಬೇಕು, ಅದಕ್ಕೆ ಫ್ಯೂಚರ್ ಆಲೋಚನೆ ಮಾಡ್ಬಿಟ್ಟು ಬಹಳ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಆಡಳಿತ ಮಂಡಳಿ ಎಲ್ಲ ಸದಸ್ಯರಿಗೆ, ನಮ್ಮ ವಿಶೇಷವಾಗಿ ನಮ್ಮ ಅಧ್ಯಕ್ಷರಿಗೆ, ನಮ್ಮ ಆರ್ಯವೈಶ್ಯ ಯುವ ಸೇನೆಗೆ, ನಮ್ಮ ಮಹಿಳಾ, ನಮ್ಮ ತಾಯಂದಿರಿಗೆ ಪ್ರತಿಯೊಬ್ರು ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಮ್ಮ ನರೇಂದ್ರ ಇಲ್ಲಿ ಪಾಪ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗೂ ನರೇಂದ್ರ ಅವರು ಇಲ್ಲಿದ್ದಾರೆ. ನಮ್ಮ ನರೇಂದ್ರ ಅವರು ಮ್ಯಾನೇಜರ್ ಅವರು ಬಹಳ ಶ್ರಮ ಪಟ್ಟಿದ್ದಾರೆ. ಏದ್ಯೋ?
ನಮಸ್ಕಾರ.
ತುಂಬಾ ಕಷ್ಟಪಟ್ಟು ಇವತ್ತು ಈ ಭವ್ಯ ಭವನ ಆಗ್ಲಿಕ್ಕೆ ಕಾರಣಕರ್ತರು ನಮ್ಮ ನರೇಂದ್ರ ಅವರು, ಅವ್ರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸಮುದಾಯದ ಎಲ್ಲ ಯುವ ಮುಖಂಡರುಗಳು, ಹಿರಿಯರು, ಕಿರಿಯರು, ನಮ್ಮ ವಾಸವಿ ಸೇನೆ, ನಮ್ಮ ಮಹಿಳೆಯರು ಎಲ್ಲರೂ ಇವತ್ತು ಸೇರಿ ಇವತ್ತು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ. ವಿಶೇಷವಾಗಿ ಮತ್ತೊಮ್ಮೆ ನಮ್ಮ ಮುಳಬಾಗಿಲು ಜನತೆ ಪರವಾಗಿ ನಮ್ಮ ಆರ್ಯ ವೈಶ್ಯ ಮಂಡಳಿ ಅಭಿವೃದ್ಧಿ ನಿಗಮದ ರಾಜ್ಯ ಕರ್ನಾಟಕ ಸರ್ಕಾರದ ಅಧ್ಯಕ್ಷರಾದಂತಹ ನಮ್ಮ KV Ramprasad ಅಣ್ಣ ಅವರಿಗೆ ಎಲ್ಲರೂ ಪರವಾಗಿ ನಾನು ಧನ್ಯವಾದ ತಿಳಿಸ್ತಾ, ಮತ್ತೊಮ್ಮೆ ನಮ್ಮ ಸುಬ್ಬಣ್ಣ ಇರ್ಬೋದು, ಈ ಚೌಟ್ರಿ ಕಟ್ಲಿಕ್ಕೆ ನಮ್ಮ ಸಮುದಾಯದ ಎಲ್ಲ ಮುಖಂಡರುಗಳು, ಈ ಸುಬ್ಬಣ್ಣ ಇರ್ಬೋದು, ನಮ್ಮ ಸುಹಾಸಣ್ಣ ಅಣ್ಣ ಅವ್ರ ತಂದೆ ಸುಬ್ಬಣ್ಣ ಇರ್ಬೋದು, ನಮ್ಮ ಶ್ರೀಧರಣ್ಣ ಇರ್ಬೋದು, ಪ್ರತಿಯೊಬ್ರು ಕೂಡ ಇವತ್ತು ನಮ್ಮ ಕಾಶಿ ಅಣ್ಣ ಇರ್ಬೋದು, ನರೇಂದ್ರ ಅಣ್ಣ ಅವರು ಇರ್ಬೋದು, ಪ್ರತಿಯೊಬ್ರು ಮಣಿಯಣ್ಣ ಇರ್ಬೋದು, ಶಿವಣ್ಣ ಅವ್ರು ಇರ್ಬೋದು, ಕೃಷ್ಣಮೂರ್ತಿ ಅಣ್ಣ ಇರ್ಬೋದು, ಎಲ್ಲರೂ ಪ್ರತಿಯೊಬ್ರು.
ಡಾಕ್ಟರ್ ನರೇಂದ್ರ, ಮಣಿ, ಶಿವ, ಕೃಷ್ಣಮೂರ್ತಿ ಎಲ್ಲರೂ.
ಮುಖ್ಯವಾಗಿ ನಮ್ಮ ಕೋಲಾರದಿಂದ ನಮ್ಮ ತಾಯಿ ಒಂದು ಕೋಟಿನೋ 2 ಕೋಟಿನೋ ಕೊಟ್ಟು ಇವತ್ತು ಈ ಲಲಿತಮ್ಮ ಅವರು ಇವತ್ತು ಅವ್ರ ಫೌಂಡೇಶನ್ ಇಂದ ತುಂಬಾ ಕೆಲಸ ಅವ್ರಿಂದ ಆಗಿದೆ. ಮತ್ತೆ ಪ್ರತಿಯೊಬ್ರು ಒಂದೊಂದು ರೂಮ್ ಅನ್ನ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಒಂದು ಇಟ್ಕೆ ಕೊಟ್ಟಿದ್ರು ಕೂಡ ಅವ್ರಿಗೂ ಕೂಡ ಲಲಿತಮ್ಮ ಅವರು ಒಂದೊಂದು ಇಟ್ಕೆ ಕೊಟ್ಟಿದ್ರು ಕೂಡ ಅವ್ರಿಗೂ ಕೂಡ ನಾವು ಧನ್ಯವಾದ ತಿಳಿಸ್ತಾ, ಪ್ರತಿಯೊಬ್ಬರ ದಾನಿಗಳಿಗೆ ದೇವರು ಒಳ್ಳೇದವ್ರಿಗೆ ಮಾಡ್ಲಿ, ಅವರ ವ್ಯಾಪಾರದಲ್ಲಿ ಇನ್ನ ಅಭಿವೃದ್ಧಿ ಪಡಿಸ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಈ
ಹಾಗೆ ಹಾಗೆ ಅರ್ಚಕ ವೃಂದದವರು.
ಅರ್ಚಕ ವೃಂದದವರು, ಮಾಧ್ಯಮದ ಸ್ನೇಹಿತರು, ನಮ್ಮ ನಗರಸಭಾ ಪೌರ ಕಾರ್ಮಿಕರು, ಪೊಲೀಸ್ ಇಲಾಖೆಯವರು ಪ್ರತಿಯೊಬ್ರು ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸ್ವಾಮಿಗಳು ಇಲ್ಲಿ ಬನ್ನಿ ಸ್ವಾಮಿ. ಅದೇ ರೀತಿ ನಮ್ಮ ಶ್ರೀಧರ್ ಅಣ್ಣವರು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ನಲ್ಲಿ ಎಲ್ಲ ಪಾಪ ಅವರು ಇದ್ ಮಾಡಿ ಇವತ್ತು ಈ ಖಾತೆ ಕೂಡ ನಾವು ರೆಡಿ ಮಾಡಿ ಕೊಟ್ಟಿದ್ದೀವಿ, ಸ್ಕ್ರೂಟಿನಿ ಮಾಡಿದೀವಿ. ಅವರು ಒಳ್ಳೆ ವಿದ್ಯಾವಂತರು, ಒಂದೇ ಕಾಲದಿಂದ ತಾತ್ಕಾಲದಿಂದ ಇವತ್ತು ಎಲ್ಲ ರೆಡಿ ಮಾಡಿ ಇವತ್ತು ರೆಡಿ ಮಾಡಿಸಿದ್ದಾರೆ. ಲಿಫ್ಟ್, ನಮ್ಮ ಲಿಫ್ಟ್ ದಾನಿಗಳು, ಮತ್ತೆ ಅದೇ ರೀತಿ ವಾಸವಿ ಭವನದ ಲಿಫ್ಟ್, ಅದೇ ರೀತಿ ನಮ್ಮ ಜನರೇಟರ್ ದಾನಿಗಳು ನಮ್ಮ ಪಾರ್ಸಾರ್ಥನ್ ಅವರು ಮಾಡಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ನಿಮ್ಮ ಲಿಫ್ಟ್ ಅಲ್ಲ, ವಾಸಿ. ಗುಡ್.
ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟ ಪ್ರತಿಯೊಬ್ರು ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಈಗ ನಮ್ಮ ರಾಮ್ ಪ್ರಸಾದ್ ಅಣ್ಣ ಅವರಿಂದ ಲಿಫ್ಟ್ ಸೀನಣ್ಣ ಅವ್ರಿಗೆ ಧನ್ಯವಾದಗಳು.
5 ನಿಮಿಷ ಅಲ್ಲ.
ಒಂದು ಎರಡು ಮಾತು ನಾನು ಜಬಿ ಅವರ ಅಪ್ಪರಾದ ಮಗ ಶಮ್ಮಿ ಅವರು ನನಗೆ ತುಂಬಾ ಆತ್ಮೀಯರು. ಅವರು ಯಾವಾಗಲಾದ್ರೂ ನಮ್ಮ ಆರ್ಯವೈಶ್ಯ ಪ್ರೊಸೆಷನ್ ಹೋಗಬೇಕಾದ್ರೆ ಅಲ್ಲಿ ಗಲಾಟೆ ಆಗುತ್ತೆ, ಹಿಂಗೆ ಹಂಗೆ ಅಂತ ಎಲ್ಲರೂ ಗಲಾಟೆ ಮಾಡ್ತಾ ಇದ್ರು. ಆದ್ರೆ ಇವರಿಬ್ಬರು ಇಟ್ಕೊಂಡು, ಇವ್ರ ಮಗ, ತಂದೆ ಮಗ ಇಬ್ರು ಹೆಂಗೆ ಸರಿ ಮಾಡಿದ್ರು ಅಂತ ಹೇಳಿದ್ರೆ, ಪಿಟಕ್ ಆಗ್ತಿಲ್ಲ, ಎಲ್ಲ ಸೈಲೆಂಟ್ ಆಗಿದ್ದು ಪ್ರೊಸೆಷನ್ 5 ವರ್ಷದಿಂದ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ. ಅದರಲ್ಲೂ ನಾನು ಬಂದು ಪ್ರತ್ಯಕ್ಷನಾಗಿ 2 ವರ್ಷ ಆಯ್ತು. 2-3 ವರ್ಷದಿಂದ ಅವರು ನನಗೆ ತುಂಬಾ ಕೋಆಪರೇಟ್ ಮಾಡ್ತಾ ಇದ್ದಾರೆ. ನನ್ನ ಪರವಾಗಿ, ನನ್ನ ಮಂಡಳಿ ಪರವಾಗಿ, ಎಲ್ಲ ವೈಶ್ಯ ಸಮುದಾಯದ ಪರವಾಗಿ ಅವರಿಬ್ಬರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಇವಾಗ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ ಮಹಾಸಭಾದ, ಅವರು ಎಲ್ಲ ನಾವು ಸ್ವಾಗತಿಸೋಣ, ರೆಡಿ ಆಗಿರೋಣ ಎಲ್ಲ.
ಮುಳಬಾಗಿಲು ನಗರದಲ್ಲಿ ಇವತ್ತು ಶ್ರೀ ವಾಸವಿ ಭವನದ ಉದ್ಘಾಟನೆ ಆಗ್ತಾ ಇದೆ. ಬಹಳ ವರ್ಷಗಳ ಕನಸಲ್ಲಿ ನಮ್ಮ ಸಮಾಜದ ಬಂಧುಗಳದ್ದು ಅದು ಇವತ್ತು ಸಾಕಾರಗೊಂಡು ಲೋಕಾರ್ಪಣೆ ಆಗ್ತಾ ಇದೆ. ಇದರ ಲೋಕಾರ್ಪಣೆಗಾಗಿ ನಮ್ಮ ವಾಸವಿ ಪೀಠದ ಪರಮ ಪೂಜ್ಯ ಗುರುಗಳಾದಂಥ ಶ್ರೀ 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 ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು ಆಗಮಿಸಿದ್ದಾರೆ. ಅವರ ಪಾದಸ್ಪರ್ಶದಿಂದ, ಅವರ ಅಮೃತ ಹಸ್ತದಿಂದ ಇವತ್ತು ಈ ಕಾರ್ಯಕ್ರಮ ಉದ್ಘಾಟನೆಯಾಗಿ, ಲೋಕಾರ್ಪಣೆಯಾಗಿ, ವಾಸವಿ ಮಹಲ್, ಈ ವಾಸವಿ ಭವನ ಸಾವಿರಾರು ಯುವಜನತೆಗೆ ಉತ್ತಮವಾದ ದಾಂಪತ್ಯ ಜೀವನಕ್ಕೆ ಮಾರ್ಗದರ್ಶನವಾಗಲಿ, ಆದರ್ಶವಾಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇವೆ. ಈ ವಾಸವಿ ಭವನಕ್ಕೆ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೆ, ನಾವೆಲ್ಲರ ಕುಟುಂಬಗಳು ಹಾಗೂ ಇದರ ಜೊತೆಗೆ ಸೇರಿದಂಥ ಎಲ್ಲ ಕುಟುಂಬಗಳಿಗೆ ಭಗವತಿ ವಾಸವಿ ದೇವಿ ಸಕಲ ರೀತಿಯ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ನಾವು ಅದು ಪ್ರಾರ್ಥಿಸ್ತೇವೆ. ಜೈ ವಾಸವಿ.
2 ವರ್ಷ.